ಅಂತ ಹೇಳಿ ಭದ್ರಾವತಿಯಿಂದ ಬರ್ತಾನೆ, ಭದ್ರಾವತಿಯಿಂದ ಡ್ರೈವಿಂಗ್ ಕೆಲಸ ಮಾಡ್ತಾನಂತೆ. ಈ ಮನುಷ್ಯ ಯಾವತ್ತು ಬೇಜಾರಾಗುತ್ತೆ, ಯಾವತ್ತು ಸರಿ ಆಗ್ತಾನೆ, ಅವತ್ತು ಬಂದು ಅಲ್ಲಿಂದ ಬಂದು ತಾಯಿ ಸೇವೆ ಮಾಡ್ತಾನೆ ಪುಣ್ಯಾತ್ಮ. ಇವತ್ತು ಅವ್ರ ತಾಯಿ ಬಂದಿರಂತೆ, ಯಾರ ತಾಯಿ ಇವರ ತಾಯಿ ಬಂದಿರಂತೆ, ಚಿಕ್ಕಮ್ಮದವರ ಬಂದಿರಂತೆ. ಅವರಿಗೆ ನಮ್ಮ ಮನು ಪರವಾಗಿ ಒಂದೊಂದು ಸ್ಯಾರಿ ಕೊಡೋಣ, ಅದಾಗ್ಬೋದಾ? ಜರ ಒಂದ್ಸರಿ ನೋಡಿ, ನೀವು ಕೊಟ್ಟು ಸ್ಯಾರಿ ಅಮ್ಮ. ಹೌದಾ? ಕೈ ಕ್ಲಾಸ್ ಹಾಕಿ, ಕೈ ಇದ್ರೆ ಕೈ ಇಲ್ವಾ? ಅದನ್ನ ದೇವಸ್ಥಾನ ಸಹಾಯ ಮಾಡೋಂಥವ್ರು. ಇನ್ನು ನನ್ನ ತಂಗಿ ಹ್ಯಾಂಡಿಕ್ಯಾಪ್ಟ್ ಅಂತೆ, ನನ್ನ ತಂಗಿ ಒಂದು ಕೊಟ್ಬಿಡೋಣ. ತಂಗಿವಾ, ನೀನು ಹುಡ್ಕೊಂಡಂಗೆ ಆಗಲಿ, ನೀನು ಅನುಕೂಲ ಆಗಲಿ. ಮಮ್ಮಿ ಹಿಂಗೆ ಇರ್ತಾನೆ ನೀನು, ಆಯ್ತಾ? ಮೊದಲು ಸಣ್ಣ ಹಾಕು ಮಮ್ಮಿ, ಆಯ್ತಾ? ಜರ ಒಂದ್ಸರಿ.
ನಾನು ಗಾಡಿ.